ಆತ್ಮೀಯ ಬೀಡಿ ಕಾರ್ಮಿಕ ಬಂಧುಲೆ, ಎಂಕ್ಲೆನ ಕರ್ನಾಟಕ ರಾಜ್ಯ ಬೀಡಿ ಕಾರ್ಮಿಕರ ಫೆಡರೇಷನ್ ಅಧ್ಯಕ್ಷರಾದ ಜೆ ಬಾಲಕೃಷ್ಣ ಶೆಟ್ರೆ, ನಮ್ಮ ಸಂಘದ ಅಧ್ಯಕ್ಷರು ಈಶ್ವರಿ, ಕಾರ್ಯದರ್ಶಿ ಜಯೇಶ್ವರೇ, ಅಂಚನೆ ಮುಲ್ಸೇರ್ನಂಚಿನ ಎಂಕ್ಲೆನ ತಾಲೂಕಿನ ಮುಖಂಡರಾದಂತೆ ಶ್ಯಾಮರಾಜ್ ಧನಂಜಯ, ಡಿವೈಎಫ್ ಮುಖಂಡರಾದ ಅಭಿಷೇಕ್, ಎಸ್ಎಫ್ಐ ಮುಖಂಡರಾದ ವಿನೇಶ್. ಇನಿ ಬಾರಿ ಮಲ್ಲ ರೀತಿಯ ರಾಜಕೀಯ ಮಾಡ್ತದೆ. ನಂಗೆ ಸಂಬಳ ಸಿಕ್ಕಿಲ್ಲ, ರಾಜಕೀಯ ಉಂಡ. ಇನಿ ಏರು ನ್ಯಾಯಕ್ಕೆ ಏನಿಲ್ಲ, ಏರೆಂಗೆ ಅನ್ಯಾಯವನ್ನುಂಡು, ಎನ್ನ ಮಿತಿ ದೌರ್ಜನ್ಯವನ್ನುಂಡು, ಎನ್ನನ್ನು ಲೂಟಿ ಮಾಡ್ಕೊಂಡಿಲ್ಲರು, ಎಂಕ್ ಮೋಸ ಮಾಡ್ಕೊಂಡಿಲ್ಲರು, ಬೆಂದಿನ ಮಜೂರು ತಿಕ್ಕೊಂಡಿದ್ದಿ, ಎಂಕ್ಲ ಊರುಡು ಅತ್ಯಾಚಾರ ಆತುಂಡು, ಎಂಕ್ಲ ಊರುಡು ದೌರ್ಜನ್ಯ ಆತುಂಡು, ಅಪಹರಣ ಆತುಂಡು, ಎರುಮಾಂತ ಶೋಷಣೆಗೊಳಗಾನಕ್ಕುಳ್ಳರ ತನ್ನ ಮರಗುಳ್ಳರ ನಮ್ಮ ಪರವಾದ ಇಂಕಿಯನ್ನ ರಾಜಕೀಯ ಹೋಗು, ನಮ್ಮ ಪರವಾದ ರಾಜಕೀಯ ದಾಯ ರಾಜಕೀಯ ಒಂದಿಂಚಿನ ರಾಜಕೀಯ ಅಂತ ನಮ್ಮ ಆಡಳಿತವಾದ ವ್ಯವಸ್ಥೆ, ನಮ್ಮ ಬದುಕಿನ ರಕ್ಷಣೆ ಕೊಡ್ತದ ವ್ಯವಸ್ಥೆ, ನಮ್ಮ ಬದುಕಿಗೆ ಭದ್ರತೆ ಭದ್ರತೆ ಕೊಡ್ತದ ವ್ಯವಸ್ಥೆ. ಉಪ ರಾಜಕೀಯ ಏನ ಬರುವಂತಂದು ರಾಜಕೀಯ ನಮಗೆ ಗೊತ್ತುಂಟು. ಬಿಜೆಪಿ MLA ಇಟ್ಕೊಂಡು ಕಾಂಗ್ರೆಸ್ ಮುಖ್ಯಮಂತ್ರಿ ಎಂದು, ಅದೇ ಕಾಂಗ್ರೆಸ್ ಮಂತ್ರಿ ದಾಖಲೆ, ಕಾಂಗ್ರೆಸ್ MLA ದಾಖಲೆ ಅರ್ಥ, ಬಿಜೆಪಿ MLA ದಾಖಲೆ ಅರ್ಥ. ಅದು 224 ಮುಗಿಲಿ ಒಂದಕ್ಕೂ ರಾಜಕೀಯ. ಅವು ಕಾಂಗ್ರೆಸ್ ದಾಖಲೆ ಅಧಿಕಾರ ಇರ್ತಾರೆ, ಬಿಜೆಪಿ ಅಭಿಪ್ರಾಯ ದಾಖಲೆ. ಏರಾಂಡ ಈ ರಾಜಕೀಯ ದಾಖಲೆ ನಮ್ಮ ಈ ಅನ್ಯಾಯದ ವಿರುದ್ಧ ತೊಂದರೆ ತಪ್ಪನಾಗ, ಲಂಕಾಪುರ ದಾಳಿಯ ವಿರುದ್ಧ ಸ್ವರ ತಪ್ಪನಾಗ ಬೆಂಬಲ ಕೊಡ್ತಾರೆ. ಏನು ಮಾಡಿಲ್ಲ. ಅತ್ಯಾಚಾರ ಆತಂಡೆ, ಅನ್ಯಾಯ ಆತಂಡೆ, ದೌರ್ಜನ್ಯ ಆತಂಡೆ, ಮೋಸ ಆತಂಡೆ, ತಿಂದು ಬೆಂದಿನ ಸಮಾನ ಕೊರತೆ ಪಣ್ಣಗಳ ಬರ್ಪುಜರು ಬಂಟ. ಇಂಚಿತ್ತ ರಾಜಕೀಯ ನಮ್ಮ ಓಟು ಗುರುತು ಗೆದ್ದಾತು ನಮ್ಮ ಪರಿಕೆ ನಮಗೆ ಕೈಗೋಡಾತು. ಇನ್ನೇ ಓಟು ದಪ್ಪಗ ಬರೀ ಎಟ್ಟೆಲ್ಲ ಹಾಕ್ಲು ಅಕ್ಕಲು ಮಾಡ್ತಿ ಇಂಬೆಕ್ಲಾವು, ಇಂಬೆಕ್ಲು ಮಾಡ್ತಿ ಅಕ್ಕಲಾವು, ಅಕ್ಕಲು ಮಾಡ್ತಿ ಇಂಬೆಕ್ಲಾವು ಓಟು ಕೊರ್ದು ಈ ಕೇಂದ್ರ ಅಂಚಿನ ಆಡಳಿತ ಪಕ್ಷ ಹಾಕ್ಲಾವರು, ವಿರೋಧ ಪಕ್ಷ ಹಾಕ್ಲಾವರು ಏನು ಬರತ್ತಿಲ್ಲರು? ಮರ್ಡರ್ ಮಾತನಾಕೊಟ್ಟು, ಅತ್ಯಾಚಾರ ಮಾತನಾಕೊಟ್ಟು, ಬೆನ್ನ ಸಂಬಳ ಕೊರನ್ನಾಕೊಟ್ಟು, ಶೋಷಣೆ ಮಾತನಾಕೊಟ್ಟು, ನಮ್ಮನ್ನು ಲೂಟಿ ಮಾಡ್ಕೊಂಡಾಕೊಟ್ಟು, ನಮ್ಮ ಬದುಕಿನ ಗಂಡಾಂತರ ದಪ್ಪನಾಕೊಟ್ಟು, ಇನ್ನು ನಮ್ಮ ಓಟು ಗುರುತು ಕಟ್ಕೊಂಡಂಚಿನ ಈ ರಾಜಕೀಯದ ಒಳ್ಳೆಯವ್ರನ್ನ ಅಂತ ನಮ್ಮ ಏನು ನಂಬೋಡು? ಏನು ನಂಬೋಡು? ಇದು ಏನು ನಂಬೋದು? ಹೋರಾಟ ಮಾಡ್ತೀವಿ.
ನಮ್ಗೆ ಒಂದು ಸ್ಪಷ್ಟ ಗೊತ್ತು ನೋಡಿ, ನಮ್ಮ ಬಗ್ಗೆ ನಮ್ಗೆ ನಂಬಿಕೆ ಬೋಡು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಎನ್ನ ಮಿತ್ತು ಎಂಕ್ ನಂಬಿಕೆ ಬೋಡು, ನಿಕ್ಲೆ ಮಿತ್ತು ನಿಕ್ಲೆ ನಂಬಿಕೆ ಬೋಡು. ನಮ್ಮ ನಂಬಿಕೆ ಗಟ್ಟಿ ಅನ್ನುವಂತ ನಮ್ಮನ್ನು ಸೋಪಾಪನ ಒಂದೇ ಒಂದು ಶಕ್ತಿ ಜಗತ್ತು ನಮ್ಮನೆ ಗೆದ್ದುನ. ಅವನು ನಂಗೆ ನಮ್ಮ ಮಿತ್ತ ನಂಬಿಕೆ ಇತ್ತ ಅಂತ ಲೆತ್ತರು ಓಪುನ ಆ ಪುನಃ ಅದೇ ಇಂಚ ಒಂದು ದೇವಸ್ಥಾನ ದೇವಸ್ಥಾನ ಹೋಗು, ನಂಬಿಕೆ ಇತ್ತು ಹೋಗ್ಪುನ, ನಂಬಿಕೆ ಇದ್ದಂಗೆ ಹೋಗುನ. ಏಕದು ನಂಬಿಕೆ ಇದ್ದು ಹೋಗುನ. ಅದೇ ತಳದಿಕ್ಕು ನಿಮಿತ್ತ ಹೋಗುನ. ಈ ಹೋರಾಟ ಬಂದ ನಂಬಿಕೆ ಮಾಡ ಮಾಡ್ತಾ ವಾರೀತಿ ದೇವಸ್ಥಾನ ನಂಬಿಕೆ ಇದ್ದು ಹೋಗ್ತಾರ, ಹೊರ ತಿಕ್ಕೊಂಡು ಹೊರ ತಿಕ್ಕೊಂಡು ಹೋಗ್ತಾರ. ಅವೇ ರೀತಿ ನಂಬಿಕೆ ವಿಶ್ವಾಸ ರೀತಿ ಈ ಕೆಂಬಾವತ ಸೇರ್ತು ಬರ್ತಾನಂತ ನಂಗೆ ಸೋಲೈತು, ಎಪ್ಪಲ ಸೋಲೈತಿ. ಇನ್ನು ನಮ್ಮ ಕೆಂಬಾವತ ಪತ್ತಿನ ಪಿರಜಾರ್ದ 5,000 ಮಂದಿ ನ್ಯಾಯ ಐತಿ. ವಾ ಸೈಡ್ ಅವು ಎನ್ನ ಸಂಬಳ ಕೊರನಾಕ ವಿಚಾರ ಅವರು, ನಂಗೆ ಸುಲಿಗೆ ಮಾತ್ರ ವಿಚಾರ ಅವರು, ನಂಗೆ ಪಾಸ್ಬುಕ್ ಕೊರನ ವಿಚಾರ ಅವರು, ನಂಗೆ ಬೇಲೆ ಸರಿ ಕೊರನ ವಿಚಾರ ಅವರು, ಭರ್ತಿ ಸಂಬಳ ಕೊರನ ವಿಚಾರ ಅವರು, ಈ ನಮ್ಮ ಊರಿನ ಅತ್ಯಾಚಾರ ವಿಷಯ ಅವರು, ನಮ್ಮ ಕೊಂಡು ಬಗ್ಗೆ ಅತ್ತೆ ಇನ್ನು ಕೊಲ್ಪು ಪೊಣ್ಣನ ವಿಷಯ ಕಡ್ಕೊಂಡು ವಾತಾವರಣ ಒಂದು ಬಯ್ಯನ ಪೊಣ್ಣು ಬಾಲ ಬರವಣಿಲ್ಲ ನನಗಿಂದು ವಾತಾವರಣ ಉಂಟು. ಕೊಲ್ಪು ಶಾಲೆ ಕಾಲೇಜ್ ಕರ್ಕೊಂಡ ಬಯ್ಯಾಗ ಬಾಲ ಇಲ್ಲನಿಗೆ ಎತ್ತು ಮಂದಿ ಗ್ಯಾರಂಟಿ ಇದ್ದಿ. ಇಂಚಿತ್ತ ವ್ಯವಸ್ಥೆ ಮಾಡಿದ ಸರ್ಕಾರ ಓಟು ಬರ್ತೀವನ? ಬಿಜೆಪಿ ಸರ್ಕಾರ ಅವಡು, ಕಾಂಗ್ರೆಸ್ ಸರ್ಕಾರ ಅವಡು, ಯಾವ ಪಕ್ಷ ಸರ್ಕಾರ ಬರ್ಪುಜಿ. ಈ ಸರ್ಕಾರ ಎನ್ನ ಬಾಲ ಕಾಲೇಜ್ ಬಂತು ವಾಪಸ್ ಇಲ್ಲದೆ ಬಂದಾಗ ರಕ್ಷಣೆ ಬರ್ಪುಂಡ ಇತ್ತಿ ಒಟ್ಟಿ ಪೊಣ್ಣು ಬಿಡಿ ಆಂಗಲು ಒಂದು ಆಂಜೋವು ಆಣು ಬಾಲೆ ಕಾಲೇಜಿಗೆ ಹೋಗ್ಕೊಂಡು ಕರ್ಕೊಂಡು ಹೋದಾಗ ವಾಪಸ್ ಬರ್ಕೊಂಡು ಧೈರ್ಯ ಹಿಂದೂ ಬಂದು ಮುಸ್ಲಿಮರು ಕರ್ತಾರಂದು, ಬ್ಯಾರಿ ಬಂದು ಹಿಂದೂ ಬರ್ತಾರಂದು. ಒಂಜಿ ಒಮ್ಮೆ ಅಪರಾಧ ಮಾಡ್ಕೊಂಡ ಬಾಲೆ ಸಮೇತ, ಒಳ್ಳೆ ತಪ್ಪು ಮಾಡ್ಕೊಂಡ ಬಾಲೆ ಸಮೇತ ಜೀವಂತವಾದ ವಾಪಸ್ ಇಲ್ಲದೆ ಬರ್ತೇವಂತ ಧೈರ್ಯ ಐತಿ. ಇಂಚಿತ್ತಕ್ಕೆ ನಮ್ಮ ಸರ್ಕಾರ ಇಪ್ಪದ. ಬಿಜೆಪಿದಾಗಿ ಉತ್ತರ ಕೊರಡು, ಕಾಂಗ್ರೆಸ್ ಆಗಿ ಉತ್ತರ ಕೊರಡು. ಎಕ್ಲ ಪಕ್ಕಡ ಬತ್ತು ಕೊಂಡೋಜರಪ್ಪ 2018ನೇ ಇಸ್ವಿ ಎಂಕ್ಲ ಮಜ್ಜಿಗೆ ಬರುವ ಒತ್ತಾಟ ಮಾಡ್ತಾನಿಲ್ಲ. ಎಂಕ್ಲ ಮಜ್ಜಿಗೆ ಬಾಕಿ ಮಾಡ್ತಾರೆ. 1,000 ಬೀಡು 40 ರೂಪಾಯಿ ಮಜ್ಜಿಗೆ ಬಾಕಿ ಮಾಡ್ತಾರೆ. 1,000 ಬೀಡು 40 ರೂಪಾಯಿ ಬಂದ ಇದಕ್ಕೆ 24ನೇ ಇಸ್ವಿಗೆ ಹೊಸತ್ತು ಮಜ್ಜಿಗೆ ಮಾಡ್ತಾರೆ. 24,000 ರೂಪಾಯಿ ಅನುಭವ ಇತ್ತನೇ ನಿಮ್ಮ ಅಧ್ಯಕ್ಷರ ಮಾತೆಲ್ಲ ಬಂಡೇರು ಒಂದು ಕುಕ್ಕಿ ಬಂತು ಕತೆ. ಒಂದು ಕೋರ್ಟು ಇಂಕ್ಲೆ ಕೋರ್ಡು ಬಂದು ಮುಕ್ಕೊಂದು ಕೋರ್ಟು ಕೂಡ ಬೋರ್ಚಿ ಬಂದು ಒಂದು ಚರ್ಚೆ ಉಂಟು ನಮ್ಮ. ಒಂಜಿ ಕೋರ್ಟ್ ಕೋರ್ಡು ಬಂತುಂಡು ಹೈಕೋರ್ಟ್, ಬುಕ್ಕೊಂದು ಚರ್ಚೆ ಕೋರ್ಚಿ ಒಂದು ಕೋರ್ಟ್ ಮಾಡ್ಬೋದು. ಆ ಕೋರ್ಟ್ ಮಾಡ್ಬೋದು. ಕೋರ್ಡು ಬಣ್ಣ ಕೋರ್ಡು ಬೇಡ, ಕೋರ್ಟ್ ಬಣ್ಣ ಕೋರ್ಡು ಬೇಡ.
ಅವು ಬಟ್ಟಿ ಸೇರಿದಪ್ಪ 22,700 ಆಗ್ತದೆ. ಇನ್ನು 24,000 ರೂಪಾಯಿ ಉಂಟು. ಹಿಂದೆ ನನ್ನ ಬೋನಸ್ ಅವರು, ಹಿಂದೆ ದುಡ್ಡು ಮತ್ತೆ ಒಂದು PF ಅವರು. ಈ ದುಡ್ಡು ನಮ್ಮ ದುಡ್ಡು ಬೆಲೆ ಇದೆಯಾ? ನಾವು ಭದ್ರತೆ ಇದೆಯಾ? ಈ ಸರ್ಕಾರ ದಾಯಿಗೆ ಇಪ್ಪದ ನಮ್ಮ ಓಟು ಕೊಟ್ಟು ಕಟ್ಕೊಂಡು ಹಂಚಿದ ಈ MLA ಹಾಕ್ಲಿ, ಮಂತ್ರಿ ಹಾಕ್ಲಿ, ದಾಯಿ ಇಪ್ಪದ ಅಂತ ಪ್ರಶ್ನೆ ಮಲ್ಪಡ ಬರ್ಚ ಬನ್ನಿ. ಈ ರೀತಿ ನಕ್ಕು ಪ್ರೀತಿ ದೀತು, ಗೌರವ ದೀತು, ನಿಕ್ಲು ದಾಚಾಣಕ್ಕೆ ಮಲ್ಪರ್ ಮಾಡುದು ಓಟು ಕೊಂಡ ನಿಕ್ಲು ಬಂದು ನಿಕ್ಲು ಅಡ್ಡ ಅವರು ಎಂಕ್ಲು ಅಡ್ಡೆ ಮಲ್ಪಲೆ ಮಾಡುದು ಮಜೂರಿ ಕೊರ್ಜಿ ಕೊರ್ಲೆ ಮಾಡುದು ಕೆಂಡ ಮಜೂರಿ ಕೊರ್ಬಿಡ್ಲೇರು ಅಂಡ ಮುರಳಿ ಹೊಸ ಕಾನೂನು ಆಗ್ತದೆ. ಕೋರ್ಟ್ ಹೋಗ್ತೇವೆ, ನಮ್ಮಲ ಹೋಗಿತ್ತ ಕೋರ್ಟ್ ದೇಶ ಬಿತ್ತೇವೆ. ಇರವತ್ತು ನಾನು ಕೋರ್ಟ್ ನನ್ನ ಅರ್ಥ ಕೊರ್ರಾಪುಜಿನ ಕೋರ್ಟ್ ಹೋಗ್ಬೇಕು ಪಿರದತ್ತೂರು ಕೋರ್ಟ್ ನಂಗಪ್ಪ. ನಮ್ಮ ಸರ್ಕಾರ ದಾದ ಮರಣಿ ದಾದ ಈ 1,000 ಅಡಿ 40 ರೂಪಾಯಿ ಅದು ಕಡಿಮೆ ಆಗ್ತದಂತ ಮಜೂರಿ ಕೋರ್ಡ್ ಒಂದಿದ್ದಿ ಕೇವಲ 15 ರೂಪಾಯಿ ಕೊಡ್ತಾರೆ. ಎಂತ ಅಂತಂದು 210 ರೂಪಾಯಿ ಹನಿ ಮಜೂರಿ ಗಂಟೆ ಆಯ್ತು. ಅಲ್ಲಿ 185 ಜಪಡ, 185 ರೂಪಾಯಿ ಜಪಡ ಅಂದ ಐದು ದುಡ್ಡು ಬತ್ತ ಸೇರಿ ಒಂದು 15 ರೂಪಾಯಿ ಹಾಕಿ ಇನ್ನೊಂದು ಕೊಂಡು ಯಾರು ಬಡ್ದು ಮಾಡ್ತೇವೆ. ಅವಾಗ ಈ ಸರ್ಕಾರ ಎಲ್ಲ ಬರವತ್ತುಂಡು ಅವೇ ಬಣ್ಣ ಏರು ಮೋಸ ಮಾಡ್ಕೊಂಡ್ಬಂದು, ಏರು ಮಜೂರಿ ಕಂಡು, ಏರು ಅತ್ಯಾಚಾರ ಮಾಡ್ಕೊಂಡ್ಬಂದು, ಏರು ಮರ್ಡರ್ ಮಾಡ್ಕೊಂಡ್ಬಂದು ಅಕ್ಕಿ ಬರವತ್ತುಂಡು ಸರ್ಕಾರ. ನಮ್ಮ ಮಜೂರಿನ ನಮ್ಮನ್ನ ಕೇಳಂತೆ, ಯಾರು ಬಂದ್ರೆ ಮಜೂರಿನ ಎಲ್ಲರ ಕೇಳಂತೆ ದಾನ ಮಾಡ್ತಾರೆ ಈ ಸರ್ಕಾರ ಅಂತ. ಈ ಸರ್ಕಾರ ಮಂಡಸಮಂಡ ಕೇಳುವ ಸರ್ಕಾರದ ಅಂಡ್ ಈ ಸರ್ಕಾರ ಅಧಿವೇಶನ ಮಂಡನೆ ಮಾಡ್ಕೊಡು ನಿಮ್ಮರು ಮಾಸ ಅಂತ ಏತ್ MLA ನಾಕಿದ್ದಾರೆ ಕಾಂಗ್ರೆಸ್, ಬಿಜೆಪಿ, JDS ಅವರು ಒಪ್ಪುದು 224 MLA ನಾಕುಳ್ಳಿ. ಒಂಜಿ MLA ನಮ್ಮ ಪರವಾದ ಬಾತೇರಿಯರ 224 MLA ನಾಕಲ ದಲಿತ ನಾಕಲು ಪರವಾದ ಅಕ್ಲು ತೀರಂದಿಗೆ ಕಟ್ಟು 40 ರೂಪಾಯಿ ಕೊಡ ತೀರಂದು ಬರೀ ಬೆಂಗಳೂರು ನಮ್ಮ ಬಾರಿ ಆರಾಮ ಮಾಡೋಲ್ಲ. ಓಟು ಜೊತೆ MLA ನಾಕಲಿಗೆ ಮಂಡ್ಯ ಸಭೆ ಉಂಟಾದ ಕೇಳೋಣ. ನಮ್ಮ ಬದುಕಿನ ಬಗ್ಗೆ ಗೊತ್ತಿದ್ಯಾ? ಎಕ್ಕೆ ಕಷ್ಟಕ್ಕೆ ಅರ್ಥ ಆಗುದಿ, ತನ್ನ ಕಷ್ಟಕ್ಕೆ ಅರ್ಥ ಆಗುದು, ದನಕ್ಕೆ ತೀರುತ್ತಿದೆ. 40 ರೂಪಾಯಿ ಕೊಡಿಯಾರ 15 ರೂಪಾಯಿ ಕೊಡೋ ತೀರು ನಾನು ತೀರು ಅದೇ ಅಂಡ್ ಕಡೆ 15 ರೂಪಾಯಿ ಐತಿ, 7 ರೂಪಾಯಿ ಕೊಡ್ಕೊಂಡು 7 ರೂಪಾಯಿ ಕೊಡಿರ ಅವಳೈತಿ. ಬಂದ ಈ 224 MLA ಸಮೇತ ಈ ಕಾರ್ಮಿಕ ಮಂತ್ರಿ ಅವು 40 ರೂಪಾಯಿ ಕೊಡ್ತಿ ಐನ ತಿರದಪ್ಪ ಅಂತ ಆದೇಶ ಬಂದಾಗ 224 MLA ಕೈ ಬೇರ್ತದೆ ಬೆಂಬಲ ಕೊಡುವಾಗ ನನೊಂದು ಕಾನೂನು ಪಾಸಾಕದಲ್ಪ ಅಂಡವಾನಿಗೆ ಕೊಟ್ಟಾರ ನಿಮ್ಗೆ ಗೊತ್ತು. ಸಾಮಾನ್ಯ ರೇಟ್ ಎಷ್ಟಾಗಿದೆ? ಕರು.
ಕರಿ ವರ್ಷ ಮಜೂರಿ ರೇಟ್ ಸಿಕ್ಕಿಲ್ಲ, ಜಾಸ್ತಿ ಆಗ್ತದೆ. ದುಮ್ಮದ ವರ್ಷ ಒಬ್ಬರು ಜಾಸ್ತಿ ಆಗ್ತದೆ. ನಿಮಗೆ ಮಜೂರಿ ಜಾಸ್ತಿ ಆಗಿ ಇತ್ತು ಸಂಬಳ ಬೆಲೆ ಇರುತ್ತೆ, ಸಾಮಾನ್ಯ ರೇಟ್ ಇರ್ತದೆ, ಡಬಲ್ ಡಬಲ್ ಆಗ್ತದೆ. ನೀ ಟೊಮೆಟೊ 2 ರೂಪಾಯಿ ಇದ್ರೆ 40 ರೂಪಾಯಿ ಆಗ್ತದೆ, ಅದಕ್ಕೆ 40 ರೂಪಾಯಿ ಇದ್ರೆ 50 ರೂಪಾಯಿ ಆಗ್ತದೆ. ಸಂಬಳ ಸಂಬಳ ಇದು ರೇಟ್ ಜಾಸ್ತಿ ಆಗೇ ಬರ್ತದೆ. ಅದೇ ನಿಮ್ಮ ಸಂಬಳ ಆಗ ಈ ಸಾಮಾನ್ಯ ವಸ್ತು, ನಮ್ಮ ದಿನಬಳಕೆಯ ವಸ್ತುಗಳ ರೇಟ್ ಭಯಂಕರ ದುಬಾರಿ ಆಗ್ತದೆ. ಎಂಗೆ ಬದುಕರಾಪುಜಿ, ಐಕ್ ಒಡತು ಎಂಗೆ ಸಂಬಳ ಜಾಸ್ತಿ ಮಾಡ್ಕೊಡು ಮಂಡದಾಲ್ಕು ಏನು ಬೀಡಿದಾಗಲೇ ಜಾಸ್ತಿ ಮತ್ತು MLA ಜಾಸ್ತಿ ಅವರು 2 ಲಕ್ಷ ರೂಪಾಯಿ ಇತ್ತು ತಿಂಗಳು ಪೂರ ಭತ್ತೆ ಪೂರ ಸೇರಿ ಏತು ಮಾಡ್ತಾರಕ್ಕ ಬೇರೆ ಗೊತ್ತುಂಟು? 4 ಲಕ್ಷ ರೂಪಾಯಿ ತಿಂಗಳು. ಏತು? 4 ಲಕ್ಷ ರೂಪಾಯಿ. ಭತ್ತೆ ಪೂರ ಸೇರಿದು ತಿಂಗಳು 4 ಲಕ್ಷ ರೂಪಾಯಿ ಒಂದು MLA. ಮಂತ್ರಿನಾಗಲಿ ಮುಖ್ಯ ಜಾಸ್ತಿ 2 ಲಕ್ಷ ರೂಪಾಯಿ ಇತ್ತು. 2 ಲಕ್ಷ ಬಿಡಿ, ನಂಗೆ 1 ಲಕ್ಷ ಮುಚ್ಚಿ ನಂಗೆ ಜಿಡಿಪಿ ನಮ್ಮ ದೊಂದಿನ ಮಧ್ಯೆ ಕೊರಲೆ ಬಂದ ಕೊರಿಯರ ದನಿಕು ಕಷ್ಟ ಉಂಡಿಗೆ ಸರ್ಕಾರದ ದುಡ್ಡಿಗೆ. ಇದೇ 2 ಲಕ್ಷ ರೂಪಾಯಿ ಇತ್ತು. ಈ ಬೆಲೆ ಏರಿಕೆಗೆ ಅಗತ್ಯ ವಸ್ತುಗಳ ರೇಟ್ ಜಾಸ್ತಿ ಇದೆ ಅಂತ ಬದುಕರ ಒಂದಿದ್ದಿ, ಜನಕ್ಕೂ ಸೇವೆ ಮಾತ್ರ ಒಂದಿದ್ದಿ, ಜನಕ್ಕೆ ಊರಿಗೆ ಬೇಕು ಶಂಕುಸ್ಥಾಪನೆ ಮಾತ್ರ ಒಂದಿದ್ದಿ, ಸಂಘ ಉದ್ಘಾಟನೆ ಮಾತ್ರ ಒಂದಿದ್ದಿ, ಸಂಬಳ ಜಾಸ್ತಿ ಮಾಡ್ಕೊಡು, 4 ಲಕ್ಷ ರೂಪಾಯಿ ಮಾಡ್ಕೊಡು. ಇವೇ 224, 224 MLA ಹಾಕಲಾಗಿತ್ತು. ಅప్పుడు ಇಂಡಿಯಾಗೆ ಮೂರು ಪಕ್ಕ ಅಡ ಆಗ್ತದೆ. ಆ ಬಿಜೆಪಿ ಕಾಂಗ್ರೆಸ್ ಉಂಟು. ನಿಕ್ಕೆ ಮೋಸ ಮಾಡ್ತಾ ಉಲ್ಲಾಸ ಒತ್ತು, ಅಕ್ಕೆ ಸಂಬಳ ಜಾಸ್ತಿ ಮಾಡ್ತಾ ಉಲ್ಲಾಸ ಒತ್ತಿಗೆ, ಅಲ್ಲ ಅತ್ಯಾಚಾರ ಕೇಸ್ ಬರ್ತದೆ ಉಲ್ಲಾಸ ಒತ್ತಿಗೆ, ಅಲ್ಲ ಮರಣ ರಾತ್ರಿ ನ್ಯಾಯ ಉಲ್ಲಾಸ ಒತ್ತಿಗೆ. ನಮ್ಮೊಟ್ಟಿಗೆ ಏರುಂಡು? ನಮ್ಮೊಟ್ಟಿಗೆ ಮನ ಉಳ್ಳ ಎಂಚಿನ ಯಾನ್ ಎಂಕ್ ಯಾನೇ ಎಂಕ್ ಎಣ್ಣೆ ಹುಟ್ಟಿ ನಂಬಿಕೆ ಬಂದು ನಿಕ್ಲೆ ನಿಕ್ಲೆ ಮಿತಿ ನಂಬಿಕೆ ಬರ್ತದೆ ಮಾತ್ರ ಈ ರೀತಿಯ ಅನ್ಯಾಯ ದೌರ್ಜನ್ಯವನ್ನು ವಿರುದ್ಧ ಮಾತ್ರ ಗೆಲ್ಲಲು ಸಾಧ್ಯ ಆಗ್ತದೆ. ಇನ್ನು ಮಾತ್ರ ಒಳಾನ ನಿಕ್ಲೆ ಕೂಲಿ ಕೆಲಸ ಹೋಗ್ತಾರೆ. 300 ರೂಪಾಯಿ ಸಂಬಳಕ್ಕೆ 250 ಕೊಡ್ತಾರೆ. ಇದು ಮಂತ್ ಸರ್ಕಾರ ಇನ್ನೇ ಆಗ್ತದೆ. ಐಕ್ಲ 224 MLA pass ಎಂಚಿನ 330 ರೂಪಾಯಿ ಹೊಡಿತೀನಿ DA ಸೇರಿದು. 315 ರೂಪಾಯಿ ಇದು ಮಾಡ್ತೀನ, ಮದುವೆ ಮಾಡ್ತೀನ. 315 ರೂಪಾಯಿ ಇತ್ತು. ದನಿಕ್ಕಳಿಗೆ ಯಾವ ಭಾರಿ ಬಂಗಾರ ಉಳ್ಳರಿಗೆ ಆ ಪಿಚ್ಚಿ ಬೆರುತ್ತದೆ. ಅರೆ ಕಾಲ ತೀರುಜಿ ಅದು ಕಷ್ಟ ಉಳ್ಳೇರು ಉಂಪುಂಪುನೇ ಬಂಗಳು ನಿಮಗೆ ಬೇಲೆ ಕೊಡ್ತಿದ್ದಾರ. ಐದವರ 315 ಬೋರ್ಚಿ ನನ್ನ ಮಿತ್ತು 1000 ಬೆಳಿಗ್ಗೆ 276 ಒಂದು ಕಾನೂನು ಆಗ್ತದೆ. ಇವಾಗ ತರ ಮಟ್ಟುಡ ವರ್ಷ ಒಂದೇ ಕಾನೂನು. ಓ ಅಪ್ಪ ಇನ್ನು ತೋಟದ ದೂರ ಬಂದ ಎಂಗ್ಲ ಮುಂದೆ ಕೊರ್ಪುಜ 20,000 ರೂಪಾಯಿ ಕೊರಂದ ಬಂದ ಇಂಬಕ್ಲೆಗ್ ಕೇಸ್ ಮಾಡ್ತಾರೆ ಸರ್ಕಾರವು ಆಪುಂಡ? ಈ 2 ಲಕ್ಷ ರೂಪಾಯಿ ಸಂಬಳ ಇಪ್ಪನಾಗ ಸರ್ಕಾರ ಬಾರಿ ಬಂಗಡುಳ್ಳೇರು, ಸರ್ಕಾರ ದುಡ್ಡಿದ್ದಿ ಹಂಗೆ 1 ಲಕ್ಷ ಮಾಡ್ತದೆ ಮಾಡ್ತದೆ MLA. ಓರ್ಚಿ 4 ಲಕ್ಷ ಓರ್ಚಿ 1 ಲಕ್ಷ ಜಪ್ಪಡ ಮಾಡ್ತದೆ. ನಿಕ್ಲೆ ಸಂಬಳ ಕಮ್ಮಿ ಆಗ್ತದೆ, ಆ ಸರ್ಕಾರ ಬೆಲೆ ಇರ್ತದೆ. ಅಕ್ಕಲೆ ಸಂಬಳ ಡಬಲ್ ಮಾಡ್ತದೆ, 2 ಲಕ್ಷ 4 ಲಕ್ಷ ಮಾಡ್ತದೆ. ನಿಕ್ಲೆಗೆ 315 ಸಂಬಳ 270, 315 ಕೊರೊಂದಿದ್ದೆ 40 ರೂಪಾಯಿ ಕಮ್ಮಿ ಇದ್ದ 40 ರೂಪಾಯಿ ಬಾಕಿ ಹೋಗ್ತದೆ. ಆ ಸಂಬಳ 270 ಜಪ್ಪಡ. ಕರಿ ವರ್ಷ ತುಟ್ಟಿ ಬರುತ್ತೆ ಸೇರ್ತು 287 ರೂಪಾಯಿ ಇನ್ನು 5 ವರ್ಷ ಕೊರಡಿತ್ತು. ಏದು ಕೊಡ್ತೀರು? 263 ಕೊಡ್ತೀರಿ. ಅದು ಐದು ರೂಪಾಯಿ ಫಂಡ್ ಬರ ಕಟ್ತಾ ಇರೋದು, ಐದು ಫಂಡ್ ಬರ ಕಟ್ಟ ಫಂಡ್ ಸೇರ್ಸ ಅಂತ 263 ಕೊರಿಯರು. 287 ರೂಪಾಯಿ 5 ವರ್ಷ ಕರಿ ವರ್ಷ ಕೊರಡಿತ್ತು. ಐದು ಇವರ ತುಟ್ಟಿ ಮತ್ತೆ ಸೇರುದು 14 ರೂಪಾಯಿ 88 ಪೈಸೆ ತಿಳ್ಕೊಂಡು 301 ರೂಪಾಯಿ 92 ಪೈಸೆ ನಿಜವಾದ ಕಾನೂನುಗತವಾದ ಸಂಬಳ ಕೊಂಡಾಡ. ಕರೆಂಟ್ ಬಿಲ್ ಫ್ರೀ ಆಗ್ತದೆ. ಇದನ್ನ ಕರೆಂಟ್ ಬಿಲ್ ಕಟ್ಟಿ ಜನ ಹೇಳ್ಬೋದು. ಇದು ಸಂಬಳ ಕೊಟ್ಟು ಮಾಡ್ಕೊಡ್ರಮ್ಮ. ಸಂಬ ಅಕ್ಲು ಪೀಸ್ ಬತ್ತ ಬೋಳಿನ ನಿಂಬೆಕ್ಲೆ ಪೀಸ್ ಹತ್ರ ನಂಗೆ ಗೊತ್ತಿದ್ಯಾ? ಈ ಕಂಪನಿ ಹಾಕಲೆ ನಂಗೆ ನಮ್ಮ ಬೆಂದ ಮತ್ತೆ ಕೊಡ್ತಿದ್ದೀರ ಅಂತ ಸರ್ಕಾರದಾಗಲೇ ಗೊತ್ತು ಮಾಡು. ಎಂಕ್ಲ ಕರೆಂಟ್ ಬಿಲ್ ಕಟ್ಟಿದ್ದಾನೆ ಇತ್ತ ಫ್ರೀ ಕೊಡ್ತಾರೆ. ನಿಕ್ಲೆ ಕರೆಂಟ್ ಬಿಲ್ ಕಟ್ಟಿದ ಪೀಸ್ ಬತ್ತ ಹಾಕೋಣ ನಾನು ಕೇಳ್ತಾರ. ನಿಕ್ಲೆ ನಿಕ್ಲೆ ನೋಟಿಸ್ ಮಾಡ್ತಾರ, ಪೀಸ್ ಹಾಕ್ಬೇಕು ನನಗೆ. ಅದೇ ರೀತಿ ನಿಂಬೆಕ್ಲಿಗೆ ನೋಟಿಸ್ ಮಾಡ್ತಾರೆ. ನಿಂಗೆ ಅಗತ್ಯ ಜಾತಿ ನಿಕ್ಲೆ ಬಂದು ಕೊಡ್ತಾರೆ. ದುಡ್ಡು ಕಟ್ಟಿದ್ದಂತ ನ್ಯಾಯವಾದ ದುಡ್ಡು ಕೊಡ್ತೀರಂತ ಪೀಸ್ ಹೋಯ್ತು ಬೆಲೆ. ಇದು ಮುಗಿಯ ಕೂಡ ಮತ್ತೆ ಮಾಡು ಮಾರು ಪಂಡ ಈ ರೀತಿ ಇನಿ ಸರ್ಕಾರ ಬೆಂದಿನ ಮಜೂರಿ ಕೊರಂದಂಚಿನ, ಮೋಸ ಮಾಡ್ಪಂಚಿನ, ಅನ್ಯಾಯ ಮಾಡ್ಪಂಚಿನ, ದೌರ್ಜನ್ಯ ಮಾಡ್ಪಂಚಿನ ಜನಕ್ಕೆ ರಕ್ಷಣೆ ಮಾಡ್ಕೊಂಡು ವಿರೋಧ ಪಾರ್ಟಿ ಇದು ಆಡಳಿತ ಪಾರ್ಟಿ ಕಾಂಗ್ರೆಸ್, ಕೇಂದ್ರಡು ಬಿಜೆಪಿ. ಮೂರು ವಿರೋಧ ಪಾರ್ಟಿ ಬಿಜೆಪಿ, ಕೇಂದ್ರಡು ಕಾಂಗ್ರೆಸ್. ಒಂಜಿ ಕಡೆ ಒಂದು ವಿರೋಧ ಪಕ್ಷ, ಒಂಜಿ ಕಡೆ ಆಡಳಿತ ಪಕ್ಷ. ನಾಲ್ಕು ಜನ ಒಟ್ಟಾದರು, ನಾಲ್ಕು ಮತ್ತೆ ಪಾರ್ಟಿ ಒಟ್ಟಾದರು. ಊರ್ನೇ ಅಲ್ಲ ಬೀಡಿ ಕಟ್ಟುವ ಅಕ್ಕನ ಬಂಗಳ ಅರ್ಥ ಆಗ್ತದ. ಇಂಗ್ಲ ಓಟು ಕೊಡ್ತಿರಕ್ಲಿ ಎನ್ನ ಈ ಒಂದು ಗೌರವದ ಸ್ಥಾನಕ್ಕೆ ಒಂದು ಒಳ್ಕೊಂಡ ದಿನಕ್ಕೆ ನಮಸ್ಕಾರ ಕೊಡೋದಿಲ್ಲರೆ, ಎಂಕೊಂದು ಕುರ್ಚಿ ಕೊಡೋದಿಲ್ಲರೆ, ಎಂಕ್ ನಮಸ್ಕಾರ ಕೊಡೋದಿಲ್ಲರೆ, ಜೈಕಾರ ಮಾಡೋದಿಲ್ಲರೆ. ಇಂಕ ಮೂರ ಕಾರಣ ಈ ಬಡ ಬಂಗಡು ಓಟು ಕೊಡುವ ಅಕ್ಕನಾಕ್ಲು ಅಪ್ಪನಾಕ್ಲು ಅಂತ ಒಂಜಿ ಮನಸ್ಸಿಗೆ ಇದ್ದಿನಂತ ಇಂಚಿತ್ತಾಕು ವಿರುದ್ಧ ನಮ್ಮ ಅರ್ಥ ಮಾಡ್ಕೊಂಡು ಈ ರಾಜಕೀಯ ಬಂದಾರೆ. ಈ ರೀತಿ ನಮ್ಮ ವಿರುದ್ಧವಾಗಿ ರಾಜಕೀಯ ಅರ್ಥ ಬಂದು ಈ ರಾಜಕೀಯ ಕೋಪವನ್ನಂತ ನಮ್ಮ ಈ ಮಧುರ ವಸೂಲು ಅಂತ ನೋಡು.
ಸ್ಮಾರ್ಟ್ ಕಾರ್ಡ್ ತುಳು ಆ ಸ್ಮಾರ್ಟ್ ಕಾರ್ಡ್ ಕೊರದು ಹೇಳ್ತೀರಿ. 101 ಕಾರ್ಮಿಕರು ಬೀಡಿಗೆಲ್ಲ. ನಮ್ಮ ಈ ಕಾರ್ಮಿಕರು ಏತು ಹೋರಾಟ ಮಾಡ್ತೀರಾ? ಎರಡು ದುಡ್ಡು ಇದು ಮೂರ ಪಂಚಾಯತ್ ಪಂಚಾಯತ್ ಉಂಟಪ್ಪ. ಪ್ರತಿಯೊಂದು ಪಂಚಾಯತ್ ನಮಗೆ ಕೊಡ್ತಾ ದಾಯಿ ಎಲ್ಲ ಬೀಡಿ ಕಂಪನಿ ಬಂದಾಂಟ ಎಂಗ್ಲಿಗೆ ಬೋಡತ್ತ, ಎಂಗ್ಲ ಬೀಡಿ ಕಟ್ಟದ ಆಧಾರ ಎಂಗ್ಲಿಗೆ 5 ಎಕರೆ ಜಾಗ ಕೊಡ್ಲಿಕ್ಕೆ ಕುಟುಂಬಕ್ಕೊಂದು 5 ಎಕರೆ ಬಿಟ್ಟು 2 ಎಕರೆ ಬರೋಡತ್ತ. ಕೊರಡುನಾಗ ತಿಕ್ಕೊಡುನಾಗ ನಾವು ಬೀಡಿ ಕಟ್ಟದ ಸರ್ಕಾರ ದಾಖಲೆ ಮಾಡ್ಕೊಡು. ಆಯ್ತು, ಸ್ಮಾರ್ಟ್ ಕಾರ್ಡ್ ಕೊಡು. ಇಡೀ ಪಂಚಾಯತ್ ಪಂಚಾಯತ್ ಹೋದ ಮನೆ ಬರೆಯುವ ಈ ನಿತ್ಯ ಸ್ಮಾರ್ಟ್ ಕಾರ್ಡ್ ಕೊಡೋದು ಮಾಡ್ತಾರೆ. ಇಂಥ ತಿಂಗಳ ಮಕ್ಕಳು ಅಂತೀರಿ ಅಂಚ ನಿಕ್ಲ ರಕ್ಷಣೆ ಎಂಗೆ ಗೊತ್ತುಂಟು. ನಿಕ್ಲು ಬಂಗ ಬೇರೆ ಏತ್ ಪಂಚಾಯತ್ ಅಂದ್ರೆ ತೊಂದರೆ ಕುಳಿದಾರೆ. ಇಂತ ಮಜೂರಿ ಪೂರ ಬಾಕಿ ಆದ್ರೆ ಮುಳುಗುಳಿದಾರೆ ಎಲ್ಲ ಕೊರ್ಮಲ ಮೇರು ಇಂಚ ಕೊರ್ಪಾಯ್ತನ ಮನೆಯವರು ನಿಕ್ಕು ನಿಕ್ಕು ಬಂಗಾತನ ಎಂತ ಐತಿ ಇಲ್ಲ. ಇಬ್ಬರು ಅಕ್ಕ ಗೊತ್ತುಂಡ ಬಂಗಾತು ನಿಕ್ಕು ಒಟ್ಟು ಮುಡುಗು ಯಾರು ಇಲ್ಲದಾಗಿ 15,000 ಜನ ಉಂಟು ಬೆಳ್ತಂಗಡಿ ತಾಲೂಕು. 15,000 ನಿಕ್ಕಿ ಒತ್ತು ಒಂದು 250 300 ಒಂದು ನೂರು ಇಲ್ಲ ಉಳ್ಳೇನು. ಅಕ್ಲು ಹತ್ಯೆ ಅಂತ ನಿಕ್ಕಿ ಬಂದ ನಂಬಾರ ನಂಬಾರ ಅಕ್ಲು ಬಂದ ನಂಬಾರ. ಅಂಡ ಒಂಜಿ ಒಂದು ಪ್ರಚಾರ ಹಾಕಿದ್ದು ಏತು ಮಾತ್ರ ನಿಮ್ಮನ್ನು ಉಂಚಿತ ಮೋಸ ವಂಚನೆಗೆ ಬಗ್ಗೆ ರೀತಿ ಆ ಸೌಜನ್ಯ ಮಾಡಿದ 13 ವರ್ಷ ಬಂದ ನಂಗೆ ಈ ಮಜೂರಿಗೆ ಮಾಡತ್ತೆ ವೇ 13 ವರ್ಷ ಅಂದ್ರೆ ಸರಿ ಎಂಗ್ಲ ಪುರ್ತು ಕೊರ್ಪುಜ ಎಂಕ್ಲ ಮಜೂರಿ ಕಕ್ಕಾತೆ ಸಿದ್ಧ ಬಂಪುನ ಎಚ್ಚರಿಕೆ ಇದಂಗೆ ಕೊರೋನ ಸಾಧ್ಯ. ಅವರು ಕೊರೋಡೆ ಕೊರಗೋಡ ಪೇರು ಬೆಂಚಿನ ಮಜೂರಿ ಕೊರೋಡ ಓಡ ಪೇರು ಓಡ ಮಾಡ್ಬಿಟ್ಟು ಸಾಕು ಮಕ್ಕಳು ಕೊರೋಡ. ಅಣ್ಣ ನಮ್ಮ ಐತೆ ಅಂತ ನಮ್ಮ ಒಗ್ಗಟ್ಟಾಯ್ತು ಅಂತ ಆ ಭಾಗದ ಬಿಟ್ಟು ಕಂಪನಿ ವರ್ಕ್ ಅವರು ಕಾಂಟ್ರಾಕ್ಟ್ ಹಾಕೋರು ಊರು ಬರೀತೀರಿ. ಬೇಲೆ ಜಾಸ್ತಿ ಬರ್ಕೊಂಡು ಬೇಲೆ ಜಾಸ್ತಿ ಬರ್ಕೊಂಡು ಬೀಡಿ ಕಾಂಟ್ರಾಕ್ಟ್ ಬಲ್ಪು ಊರಾಡಿ ಈಗ ಜೀವ ಅಣ್ಣ ಅಕ್ಲೆ ಮಾಡಿದಂಗೆ ಬಂದ ಮೂಲೆ ಅರಿಯಾಡೋದು ಅದೇ ಬಂಗಾಪುರ వచ్చి ನಮ್ಮ ಸೇರಂಡ ನಮ್ಮ ಕಾರ್ಮಿಕರೆಲ್ಲ ಬರ್ತೇವೆ. ಅಂಡ ಕಾಂಟ್ರಾಕ್ಟ್ ದಾಖಲೆ ಭಾರತ ಪೂರ ಕಾರ್ಕಳಗು, ಬೀಸಿ ರೋಡ್ಗು, ಪುತ್ತೂರುಗು, ಮೂಡಬಿದ್ರೆ ಬರ್ತೀರಿ. ದಯ ಬೇಲೆ ಜಾಸ್ತಿ ಕೊಡ್ತೇವೆ, ಬೇಲೆ ಕಟ್ಟುವಾಗ ಬರುತ್ತೆ. ಇದು ನನ್ನ ವಿಚಾರ ಉಂಟು. ಯಾವಂತ ನಮ್ಮ ಒಂಜಿ ಸರ್ಕಾರ ಗೊತ್ತುಂಟ ನಮ್ಮ ಗೊತ್ತರ ಕೊಡು ಏಪಲ ಪಿರದಾರ ಪ್ರಶ್ನೆ ಐತಿ. ಐದವರ ಈ ಮಜೂರಿಲ ನಮ್ಮ ವಸೂಲಾಗ ಸಾಧ್ಯ ಉಂಟು. ಇದ್ದ 301 ರೂಪಾಯಿ 92 ಪೈಸೆ ಮಜೂರಿ ತಿಕ್ಕೊಂಡೆ. ಇದು ಮೊನ್ನೆ ಸಂತೋಷ ಪಂತೇರು ಪಣ್ಣ ನಂಬರ ಗೊತ್ತಿದ್ದು ಜನವರ ಹಂಚಿದ್ರು. 324 MLA ಹಚ್ಚಿ ಹಾಕಿ ನಂಗೆ ಏನು ಇದ್ದೀರಕ್ಕ ನಮ್ಮ ಓಟು ಕೊರೋನಾ ಪ್ರಚಾರ ಪತ್ರ ಬರ್ತದ ಏಪಲ ಬರ್ತಿದ್ದೇವೆ. ಆಂಡಲ ಮಂತ್ರಿ ಅಂದತ್ತ ಅಂತೀರಿ ನಿಕ್ಲೆ ಎಪ್ಪಡಾಪ ಬಂಗಾಕ್ಲನ ನಿಕ್ಲೆ ಯೂನಿಯನ್ ಲೀಡರ್ ನಾಕ್ಲೇನು ನಿಂಗೆ ಸರ್ಕಾರದ ಒಟ್ಟು ಕುಳಿದು ಒಂದು ಇತ್ಯರ್ಥ ಮಾಡ್ತದ. ನನ್ನ ತೋಟದಾಕ್ಲು ಪೂರ ಬೇಲೆ ಬತ್ತಿನ ಬಂದು ಮೊದಲು ಜೋಡಿಸಿ ಮತ್ತು ಮಂತ್ರಿ ಬರ್ತೀರಿ ಇತ್ಯರ್ಥ ಆಗ್ತದೆ.
ವಾ ನಮೂನೆ ಕೊರ್ಲೆ ಆದೇಶವನ್ನು ಬಡಬರ್ಚ ಕೊರೋಡು. ಇಲ್ಲಿ ಸರ್ಕಾರ ತಾಕತ್ತಿದ್ಯಾ? ಈ ಮಜ್ಜಿನ ಕೊರ್ಪುರ ತಾಕತ್ತಿದ್ಯಾ? ತಾಕತ್ತುಂಡು. ಎಂಕುಲು ಪೊಂಜೆನಕ್ಲಾಯ್ಕನ್ನ ಅಪ್ಪೆನಕ್ಲಾಯ್ಕನ್ನ ಇನಿ ಲಡಾಯಿ ಮಾಡ್ತಿದ್ದಾರೆ. ಒಂದು ವೇಳೆ ನಮ್ಮ ಆಂಗ್ಲಾಕ್ಲ ನಾವು ಆ ಈ ದನಿ ಅಲ್ಪ ಕೋಟು ಬೇರೆ ಅಲ್ಪಾರುಂಡ ಇಲ್ಲಿ ಒಳ್ಳೆ ಕಿಪ್ಪುದೆ ನಾನು. ಅಡ ಪೊಂಜೆನಕ್ಲು ಶಾಂತಿ ಕೊಡೊಂದು ಶಾಂತಿಯುತ ಉಳ್ಳಾರು. ಈ ದಣ್ಣಕ್ಲು ಇನ್ನೆತ್ತೆಲ್ಲ ಕೊರುವರೊಂದು ತಾಳ್ಮೆ ಕಾತದುಳ್ಳಾರು. ತಾಳ್ಮೆ ಯಾರು 6 ವರ್ಷ 7 ವರ್ಷ ತಾಳ್ಮೆ ಇಪ್ಪದ ನನ್ನಂತೆ ತಾಳ್ಮೆ ಬೋರ್ಚಿ ಇರ್ತದೆ. ನಿಮಗೆ ಅಧ್ಯಕ್ಷರ ಕಣ್ಣಕ್ಕನೆ ಲಕ್ಕದವರು ಈ ನೆನಪು ಹೋರಾಟ. ಒಂದು ವೇಳೆ ಸರ್ಕಾರ ನನಲ ಕೊಟ್ಟಾರ ರೆಡಿ ಇತ್ತಿ ಮೋಸ ಮಾಡ್ಪುನಕ್ಲೊಟ್ಟಿಗೆ ಉಂಟಾರ್ದಂತ ಸರ್ಕಾರ ಅಥವಾ MLA ಹಾಕ್ಲೆ 224 MLA ಕಾರಂಜಿ ಹರೀಶ್ ಪೂಂಜರಿಗೆ ಅಥವಾ UT Khader 1 224 MLA ಹಾಕ್ತಾರೆ ಅಂತದ. ಈಗ ನನ್ನಲ್ಲ ಈ ಮೋಸ ಮಾಡ್ಪುನಕ್ಲೊಟ್ಟು ಉಂಟುಂಡ, ಈ ದೌರ್ಜನ್ಯ ಮಾಡ್ಪುನಕ್ಲೊಟ್ಟು ಉಂಟುಂಡ, ಈ ಸುಲಿಗೆ ಮಾಡ್ಪುನಕ್ಲೊಟ್ಟು ಉಂಟುಂಡ, ಈ ಲೂಟಿ ಮಾಡ್ಪುನಕ್ಲೊಟ್ಟು ಉಂಟುಂಡ, ಈ ಅತ್ಯಾಚಾರ ಒಟ್ಟು ಉಂಟುಂಡ, ಈ ಕೊಲೆ ಮಾಡ್ಪುನಕ್ಲೊಟ್ಟು ಉಂಟುಂಡ, ಎಂಕ್ಲ ಮಲ್ಲ ಸಂಕಡುಳ್ಳ ಅಪರಾಧಿ ಓಡ್ಚನ ಎಲ್ಲ ಸಂಕಡಿಪ್ಪು. ಎಂಕುಲ ಲಕ್ಕದ ಬತ್ತಂಗಂಟ ನಿಕ್ಲ ಸರ್ಕಾರ ನಿಂತಲ್ಪ ಗಡ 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 ಬಲ್ತು ಓಡವು ಒಡೆಗು ಊರು ಬಿಟ್ಟು ಓಡವು. ಗಡಿಪಾರ ಎಂಕ್ಲತ್ತ ಬಗ ಈ ಆಡಳಿತ ಯಾರು ಅಂತ MLA ಕುಳ್ಳರು ಈ ದೇಶ ಬಿಡ್ತು ಗಡಿಪಾರ ಆಡವು ಆ ಲೆಕ್ಕದ ಲಕ್ಕ ವರ್ಪಂಟು ಎಂಕ್ಲೆ ಮೋಸ ಮಾಡ್ಕೊಡ್ತಿ ಅಂತ ಎಚ್ಚರಿಕೆ ಬರುವಂತ ಸಂದರ್ಭ. ನಮಸ್ಕಾರ.